ಹೂಡಿಕೆಯ ಮೌಲ್ಯ, ಆರ್ಥಿಕ ಸಾಕ್ಷರತೆ ಹಾಗೂ ಆರ್ಥಿಕ ಬದ್ಧತೆಯ ಬಗ್ಗೆ ಸೊಗಸಾಗಿ ತಮ್ಮ ಅನುಭವ ಅಭಿಪ್ರಾಯಗಳನ್ನು ಹಂಚಿಕೊಂಡ ಶ್ರೀಯುತ ಡಾಕ್ಟರ್ ನಾ ಸೋಮೇಶ್ವರ್ ಸರ್ಗೆ ನಮ್ಮ ಷೇರುಪೇಟೆ ವಿಚಾರ ಮಂಟಪದ ಪರವಾಗಿ ಧನ್ಯವಾದಗಳು ಸರ್. ಹಾಗೂ ಎಲ್ಲರಿಗೂ ಒಂದು ಫೀಡ್ಬ್ಯಾಕ್ ಫಾರ್ಮನ್ನು ನೀಡಿದ್ದೇವೆ, ದಯವಿಟ್ಟು ಅದನ್ನು ಕಂಪ್ಲೀಟ್ ಮಾಡಿ ಹೋಗುವಾಗ ಅಲ್ಲಿ ಡೆಸ್ಕಲ್ಲಿ ಹಿಂತಿರುಗಿಸಿ ಹೋಗಿ. ಈಗ ನಮ್ಮ ಷೇರುಪೇಟೆ ವಿಚಾರ ಮಂಟಪದ ಸದಸ್ಯರಾದ ಸೃಜನಾತ್ಮಕ ಲೇಖಕಿ, ಪ್ರಜಾವಾಣಿ ಪದಬಂಧ ಹಾಗೂ ಸುಡೋಕು ರಚನೆಗಾರ್ತಿ, ಕಿತ್ತೂರು ರಾಣಿ ಚೆನ್ನಮ್ಮ, ನಾಡಪ್ರಭು ಕೆಂಪೇಗೌಡ ಹಾಗೂ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿರುವ ವಿದ್ಯಾ ವಿ ಹಾಲಭಾವಿಯವರು ಒಂದು ಸಣ್ಣ ಚುಟುಕನ್ನು ಹೇಳಲಿದ್ದಾರೆ. ಅದಾದ ನಂತರ ವಂದನಾರ್ಪಣೆ ಹಾಗೂ ಭೋಜನ ವ್ಯವಸ್ಥೆ ಇರುತ್ತದೆ.
ಎಲ್ರಿಗೂ ನಮಸ್ಕಾರ. ನಾನು ಕ್ಲಬ್ ಹೌಸಲ್ಲಿ ದಿನ ಭಾಗವಹಿಸ್ತೇನೆ. ನಾನು ಭಾಗವಹಿಸೋದು ಯಾವುದಕ್ಕಾಗಿ ಅಂದರೆ ಕೆಜಿ ಕೃಪಾಲ್ ಸರ್ ಕನ್ನಡಕ್ಕಾಗಿ. ಎಷ್ಟು ಸೊಗಸಾಗಿ ಕನ್ನಡ ಮಾತಾಡ್ತಾರೆ. ಮಧ್ಯ ಮಧ್ಯೆ ಅವರು ಹೇಳುವಂಥ ಮಾತುಗಳು, ವ್ಯಾಲ್ಯೂ ಪಿಕ್ ಪ್ರಾಫಿಟ್ ಬುಕ್ ಅಂತ ಆ ಮಾತುಗಳೆಲ್ಲ ನಮಗೆ ತುಂಬ ಚೆನ್ನಾಗಿ ಅದು ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಉಪಯೋಗ ಆಗತ್ತೆ. ನಾನು ಅದಕ್ಕೋಸ್ಕರ ನಾನು ಕೃಪಾಲ್ ಸರ್ ಅವರಿಗೆ ನಾನು ನನ್ನ ವಂದನೆಗಳನ್ನು ಅರ್ಪಿಸ್ತೀನಿ. ಅವ್ರು ಕನ್ನಡನೇ ಕೇಳಕ್ಕೆ ಒಂದು ಚಂದ. ಆಮೇಲೆ ಅವ್ರ ಬುಕ್ಕಲ್ಲೂ ಸಹ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಗಾದೆ ಮಾತುಗಳನ್ನ, ಹಲವಾರು ಉಕ್ತಿಗಳನ್ನೆಲ್ಲಾನು ತುಂಬ ಸೊಗಸಾಗಿ ಬರೆದಿದ್ದಾರೆ ಅವ್ರ ಪುಸ್ತಕದಲ್ಲಿ. ನಾನು ಕ್ಲಬ್ ಹೌಸ್ ಫಲಾನುಭವಿ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನಾನು ಯಾವ್ದಾದ್ರು ಶೇರ್ ಮಾರಿದ ತಕ್ಷಣ, ಅದ್ ಮೇಲೆ ಹೋದ ತಕ್ಷಣ ಇಡೀ ದಿನ ಬೇಜಾರಾಗ್ತಾ ಇತ್ತು, ಅಯ್ಯೋ ಬೇಗ ಕೊಟ್ಬಿಟ್ಟೆ, ಬೇಗ ಕೊಟ್ಬಿಟ್ಟೆ, ಇನ್ನು ಸ್ವಲ್ಪ ಕಾಯ್ಬೇಕಿತ್ತು ಅಂತ. ಇಡೀ ದಿನ ನನ್ನ ಮನಸ್ಸೆಲ್ಲ ಕಿರಿ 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 ಆಗ್ತಾ ಇತ್ತು. ಆದ್ರೆ ಕ್ಲಬ್ ಹೌಸಲ್ಲಿ ಅವ್ರ ಮಾತು ಕೇಳಿದ ತಕ್ಷಣ ನಮ್ಗೆ ಎಷ್ಟು ಬಂದಿದೆಯೋ ಪ್ರಾಫಿಟು ಅದರಲ್ಲೇ ಖುಷಿ. ಅದನ್ನ ನಾನು ಕಲ್ತಿರೋದು. ನನ್ನ ಪ್ರಾಫಿಟ್ ಎಷ್ಟು ಬಂದಿದೆ ಅದನ್ನ ಎಷ್ಟು ಬಂದಿದೆ ಅದರಿಂದ ನಾನು ದಿನ ಇಡೀ ಖುಷಿಯಾಗಿರ್ತೀನಿ. ನೆಮ್ಮದಿ ನೆಮ್ಮದಿ ಅನ್ನೋದು ನನಗೆ ಸಿಕ್ಕಿದೆ. ಇನ್ನು ಸರ್ ಬಗ್ಗೆ ಅಂತ ಹೇಳಿ ಒಂದು ಸಣ್ಣ ಚುಟುಕು ಹೇಳ್ತೀನಿ. ಷೇರುಪೇಟೆಯ ಮಾಹಿತಿ ಕಣಜ ಕೆಜಿ ಕೃಪಾಲ್ ಪರಿಹರಿಸುತ್ತಾರೆ ಮಾರುಕಟ್ಟೆಯ ಯಾವುದೇ ಸಂದೇಹ ಸವಾಲ್. 3 ವರ್ಷಗಳನ್ನು ಯಶಸ್ವಿಗೊಳಿಸಿದ ಕ್ಲಬ್ ಹೌಸು, ಇದರಲ್ಲಿ ನಿತ್ಯ ಭಾಗವಹಿಸಿದರೆ ಮಾಡಿಕೊಳ್ಳಬಹುದು ಕಾಸು. ನಮಸ್ಕಾರ.